Karthika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 25ರ ಜಪ ಓಂ ವೈದ್ಯನಾಥೇಶ್ವರಾಯ ನಮಃ, ಓಂ ವೈದ್ಯನಾಥೇಶ್ವರಾಯ ನಮಃ, ಓಂ ವೈದ್ಯನಾಥೇಶ್ವರಾಯ ನಮಃ. ಅದ್ರ ಜೊತೆಯಲ್ಲಿ ಪ್ರತಿದಿನ ಒಂದೊಂದು ವಿಷಯ ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀವಿ. ಅದರಂತೆ ಈ ದಿನದ ವಿಷಯ ಏನಪ್ಪ ಅಂದರೆ ಕಾಮಾಕ್ಷಿ ದೀಪ. ಈ ಕಾಮಾಕ್ಷಿ ದೀಪ ಎಂದ್ರೇನು, ಅದರ ಮಹತ್ವ ಏನು ಅಂತ ತಿಳ್ಕೊಳ್ಳೋಣ. ಕಾಮಾಕ್ಷಿ ದೀಪ ಅಂದರೆ ಗಜಲಕ್ಷ್ಮೀ ದೇವಿ ಚಿತ್ರ ಇರುತ್ತೆ. ಗಜಲಕ್ಷ್ಮೀ ದೀಪ ಅಥವಾ ಕಾಮಾಕ್ಷಿ ದೀಪ ಅಂತ ಎರಡನ್ನೂ ಕರೀತಾರೆ. ಈ ಕಾಮಾಕ್ಷಿ ದೀಪದ ಬೆಳಕಿನಲ್ಲಿ ಕಾಮಾಕ್ಷಿ ದೇವಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಕಾಮಾಕ್ಷಿ ದೇವಿ ಸರ್ವ ದೇವತೆಗಳಿಗೆ ಶಕ್ತಿ ಕೊಡ್ತಾಳೆ ಅಂತ ಪುರಾಣಗಳು ಹೇಳುತ್ತೆ. ಕಾಮಾಕ್ಷಿ ದೇವಸ್ಥಾನಗಳನ್ನ ಬೇರೆ ದೇವಸ್ಥಾನಗಳಿಗಿಂತ ಬೆಳಗಿನ ಜಾವ ಬೇಗ ತೆರೀತಾರೆ. ಹಾಗೆ ರಾತ್ರಿ ಕೂಡ ಎಲ್ಲ ದೇವಸ್ಥಾನಗಳ ಬಾಗಿಲು ಮುಚ್ಚಿದ ನಂತರ ಈ ಕಾಮಾಕ್ಷಿಯ ದೇವಿಯ ದೇವಸ್ಥಾನ ಮುಚ್ಚಲಾಗತ್ತೆ. ದೇವಿಯ ಅವತಾರವಾದ ಈ ಕಾಮಾಕ್ಷಿ ದೀಪ ಬೆಳಗುವ ಮನೆ ಅಖಂಡ ಐಶ್ವರ್ಯದಿಂದ ಕೂಡಿರುತ್ತೆ ಅಂತ ಹೇಳ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಚಿನ್ನದ ಆಭರಣಗಳನ್ನು ವಂಶ ಪರಂಪರೆಯಾಗಿ ಹೇಗೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಕೊಡ್ತಾರೋ ಹಾಗೆ ಇದನ್ನು ಸಹ ಜಾಗ್ರತೆಯಿಂದ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಬಳುವಳಿಗೆಯಾಗಿ ಕೊಡ್ತಾರಂತೆ. ಮನೆಯಲ್ಲಿ ವ್ರತಗಳು, ಗುರುಪ್ರವೇಶ, ಪೂಜೆ ಮಾಡಬೇಕಾದ್ರೆ ಅಖಂಡ ದೀಪ ಅಂತ ಹಚ್ತಾರೆ. ಆ ರೀತಿ ಕಾಮಾಕ್ಷಿ ದೀಪವನ್ನು ಕೂಡ ಹೆಚ್ಚಾಗಿ ಬಳಸ್ತಾರೆ. ಹೀಗೆ ಪುರಾಣಗಳಲ್ಲಿ, ವ್ರತಗಳಲ್ಲಿ, ಶುಭ ಕಾರ್ಯಗಳಲ್ಲಿ ಕಾಮಾಕ್ಷಿ ದೀಪಗಳನ್ನು ದೀಪಾರಾಧನೆಗೆ ಬಳಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ದೀಪಾರಾಧನೆ ಮಾಡಬೇಕಾದ್ರೆ ದೀಪಕ್ಕೆ ಕುಂಕುಮ ಇಟ್ಟು ಹೂವನ್ನು ಅರ್ಪಣೆ ಮಾಡಿ ದೀಪವನ್ನು ಬೆಳಗಿಸಿದ ನಂತರ ಮೊದಲು ದೀಪಕ್ಕೆ ಪೂಜೆ ಮಾಡಬೇಕು, ಆಮೇಲೆ ದೇವರ ಪೂಜೆ ಮಾಡೋದು ಸಂಪ್ರದಾಯ. ಹಾಗೆ ಕಾಮಾಕ್ಷಿ ದೀಪ ಬಳಸಬೇಕಾದ್ರೆ ಆ ದೀಪಕ್ಕೆ ಕುಂಕುಮ ಇಟ್ಟ ನಂತರ ಅದೇ ಕೈಯಿಂದ ದೇವರ ರೂಪಕ್ಕೂ ಕುಂಕುಮ ಇಡಬೇಕು ಅಂತ ಹೇಳ್ತಾರೆ. ಸುತ್ತ ಹೂವಿನಿಂದ ಅಲಂಕಾರ ಮಾಡಿ ಆ ದೀಪವನ್ನು ನೆಲಕ್ಕೆ ತಾಕದಂತೆ ಒಂದು ತಟ್ಟೆಯಲ್ಲಿ ಇಡಬೇಕು. ಮತ್ತು ಈ ದೀಪವನ್ನು ಎಳ್ಳೆಣ್ಣೆ ಅಥವಾ ತಾಜಾ ತುಪ್ಪದಿಂದ ಹಾಕಿ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಕಾಮಾಕ್ಷಿ ದೀಪದ ಬತ್ತಿ ಹೇಗೆ ನಿಧಾನವಾಗಿ ಉರಿಯುತ್ತೋ ಹಾಗೆ ನಮ್ಮ ಮನೆಯಲ್ಲಿ ಒಂದು ನೆಗೆಟಿವಿಟಿ ಸಹ ನಿಧಾನವಾಗಿ ತೊಲಗಿ ಆಚೆ ಹೋಗುತ್ತೆ ಅಂತ ಹೇಳ್ತಾರೆ. ಯಾವಾಗಲೂ ದೀಪಾರಾಧನೆ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಒಂದು ದೀಪ ಇಲ್ಲಿ ಎರಡು ಬತ್ತಿ ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಕಾಮಾಕ್ಷಿ ದೀಪನ ಉತ್ತರ ಮತ್ತು ಪೂರ್ವ ದಿಕ್ಕನ್ನು ನೋಡಂತೆ ಇಡಬೇಕು ಅಂತ ಹೇಳ್ತಾರೆ. ದಕ್ಷಿಣ ದಿಕ್ಕಿಗೆ ನೋಡುವಂತೆ ಈ ದೀಪಾರಾಧನೆ ಮಾಡಲೇಬಾರ್ದು.
ಮತ್ತು ಈ ದೀಪವನ್ನು ತೊಳಿಬೇಕು ಅಂದರೆ ಶುಕ್ರವಾರ ಮಂಗಳವಾರ ಯಾವುದೇ ಪರಿಸ್ಥಿತಿಯಲ್ಲಿ ತೊಳಿಬಾರ್ದು. ಮತ್ತು ಪ್ರತಿದಿನ ಬೆಳಗಿನ ಜಾವ ಮತ್ತು ಸಾಯಂಕಾಲದ ಸಮಯದಲ್ಲಿ ಕಾಮಾಕ್ಷಿ ದೀಪದಿಂದ ದೀಪಾರಾಧನೆ ಮಾಡಿದ್ರೆ ಮನೆಗೆ ಸಕಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಈ ದೇವ್ರ ದೀಪ ಹಚ್ಚಬೇಕಾದ್ರೆ ಕೂತ್ಕೊಂಡು ಹಚ್ಚಬೇಕು. ಮತ್ತು ತುಪ್ಪದಿಂದ ದೇವರ ದೀಪ ಹಚ್ಚಿದ್ರೆ ಅಭಿಷ್ಟ ಸಿದ್ಧಿಗಳು ಸಿಗುತ್ತೆ, ಲಕ್ಷ್ಮೀ ಕಟಾಕ್ಷ ಇರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಒಂದು ಗಣಪತಿಗಿರ್ಬೋದು, ಶ್ರೀಚಕ್ರ ದೇವತೆಗಳಿಗೆ ಈ ರೀತಿ ಎಲ್ಲ ನೆನೆಸ್ಕೊಂಡು ಒಂದು ಹಚ್ಚಿದ್ರೆ ಬೇಗ ಕಾರ್ಯಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಇದು ಕಾಮಾಕ್ಷಿ ದೀಪದ ಒಂದು ವಿಷಯ ವಿಚಾರಗಳು. ಈ ಕಾಮಾಕ್ಷಿ ದೀಪ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಅಂದರೆ ಎಷ್ಟು ನಾವು ಅದನ್ನು ಬಳಸ್ತಾ ಇರ್ತೀವಿ ಅಷ್ಟು ಒಳ್ಳೊಳ್ಳೆ ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ ಅಂತ ಹೇಳ್ತಾರೆ. ಇದೇ ರೀತಿ ಇನ್ನಷ್ಟು ವಿಷಯ ವಿಚಾರಗಳನ್ನು ತಿಳಿಸ್ತೀನಿ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.